ಕರ್ನಾಟಕದ ರತ್ನ. ಇವತ್ತಿಗೆ ನಾಲ್ಕು ವರ್ಷ ಆಯ್ತು ರೀ ಅವರನ್ನು ಕಳೆದುಕೊಂಡು. ಆದರೂ ಕೂಡ ಅಪ್ಪು ಮೇಲಿನ ಪ್ರೀತಿ ಮಾತ್ರ ಕಡಿಮೆ ಆಗಿಲ್ಲ. ಅವರು ಸಾಮಾಜಿಕವಾಗಿ ಎಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಅಪ್ಪು ಅವರ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಕಮ್ಮಿನೇ. ಅವರದೇ ಒಂದು ಆ್ಯಪ್ ಬರ್ತಾ ಇದೆ ಅಂತಂದರೆ ತುಂಬ ಖುಷಿ ಆಗ್ತಾ ಇದೆ. ಯಾವ ರೀತಿಯಾಗಿ ಸಮಾಜಕ್ಕೆ ಒಂದು ರೀತಿಯಾದಂಥ ಸಂದೇಶವನ್ನು ಕೊಡ್ತಾ ಇದ್ರು, ಅದೆಲ್ಲವೂ ಕೂಡ ಈ ಆ್ಯಪ್ನಲ್ಲಿ ಇರುವಂಥದ್ದು. ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Siraj Walikar. Power star, S, ಕರ್ನಾಟಕದ ರತ್ನ. ಇವತ್ತಿಗೆ ನಾಲ್ಕು ವರ್ಷ ಆಯ್ತು ರೀ ಅವರನ್ನು ಕಳೆದುಕೊಂಡು. ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶನೇ ಅವರಿಗೋಸ್ಕರ ತುಡಿತಾ ಇದೆ. ಇನ್ನೂ ಕೂಡ ಅಪ್ಪು ಅಜರಾಮರ ಅಂತ ನಾವೆಲ್ಲರೂ ಕೂಡ ಹೇಳ್ತೀವಿ. ನಿಜವಾಗ್ಲೂ ಕೂಡ ಅವರ ಸರಳತೆ, ಅವರ ಮುಗ್ಧತೆ ಸಾಕಷ್ಟು ಅಂತಂದರೆ ಅಭಿಮಾನಿಗಳಿಗೆ ಹಿಂಗೆ ಅಂತಂದರೆ ಪವರ್ ಕೊಡುವಂಥ ಪವರ್ ಸ್ಟಾರ್ ಕಣ್ರಿ. ಒಂದೊಂದು ಸಿನಿಮಾಗಳ ಮೂಲಕ ಸಾಮಾಜಿಕ ಕಾರ್ಯಗಳಾಗಿರ್ಬೋದು, ಅವರ ವ್ಯಕ್ತಿತ್ವ ಇಂಥದ್ದು, ಬಹಳ ಅದ್ಭುತವಾದಂಥ ವ್ಯಕ್ತಿ. ನಿಜವಾಗ್ಲೂ ಕೂಡ ಇಂಥ ವ್ಯಕ್ತಿಯನ್ನು ದೇವರು ಆದಷ್ಟು ಬೇಗ ಕರೆದುಕೊಳ್ತಾನೆ ಅಂತಂದರೆ ನಮ್ಗನ್ಸುತ್ತೆ ಇಂತಿಂಥವರು ಕೂಡ ಇದ್ದಾರಪ್ಪ, ಆದರೆ ಇಂಥ ಭಗವಂತ ಅಂತಂದರೆ ನಿಜವಾಗ್ಲೂ ಕೂಡ ದೇವರ ರೂಪ. ಈಗ ಜನರ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಅಜರಾಮರ ಆಗಿರುವಂಥ ಏಕೈಕ ದೇವರು ಅಂತಂದರೆ ಅದು PuneethRajkumar. ಎಸ್, ಈಗ ಪುನೀತ್ ಇನ್ನಷ್ಟು ಒಂದು ಕಡೆ, ಅಪ್ಪು ಅವರು ಇನ್ನಷ್ಟು ಹತ್ತಿರ ಆಗ್ತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಒಂದು ಖುಷಿ ಇದೆ, ಒಂದು ಹೆಮ್ಮೆ ಇದೆ, ನಮ್ಮೆಲ್ರಿಗೂ ಕೂಡ ಒಂದು ಹೆಮ್ಮೆಯ ಸಂಗತಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಪವರ್ ಸ್ಟಾರ್ PuneethRajkumar ನಿಜಕ್ಕೂ ಎಲ್ಲರ ಮನದಲ್ಲಿದ್ದಾರೆ, ಇಡೀ ದೇಶದಲ್ಲೇ ಅಂತಂದರೆ ಒಂದು ತಪ್ಪಿಲ್ಲ ಕಣ್ರಿ. ಕಾರಣ, ಇಲ್ಲಿವರೆಗೂ ಕೂಡ ಯಾವ ನಟನಿಗೂ ಕೂಡ ತಿಳಿಸುವಂಥ ಒಂದೇ ಒಂದು ಆ್ಯಪ್ ಇನ್ನೂ ಕೂಡ ಬಂದಿಲ್ಲ. ಅವರ ಬಗ್ಗೆ ಏನು, ಅವರ ಹಿನ್ನೆಲೆ ಏನು, ಅವರ ವ್ಯಕ್ತಿತ್ವ ಎಂಥದ್ದು, ಅವರು ಸಾಮಾಜಿಕವಾಗಿ ಎಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಇಂತಿಂಥ ಅನಾಥಾಶ್ರಮಗಳನ್ನು ತೆಗೆದುಕೊಂಡಿದ್ದಾರೆ, ಇಂಥ ಅನಾಥಾಶ್ರಮದಲ್ಲಿ ಅದೆಷ್ಟೋ ಮಕ್ಕಳಿಗೆ ಆಗಿರ್ಬೋದು, ವಯೋವೃದ್ಧರಿಗೆ ಆಗಿರ್ಬೋದು, ತನ್ನದೇ ಆದಂತಹ ಒಂದಿಷ್ಟು ವೈಶಿಷ್ಟ್ಯತೆ. ಅಂದರೆ ಈ ಕೈಯಿಂದ ದಾನ ಮಾಡಿದ್ದು ಈ ಕೈಗೆ ಗೊತ್ತಾಗಬಾರ್ದು ಅಂತ ಹೇಳಿದ್ರೆ, ಅದೇ ರೀತಿಯಾಗಿ PuneethRajkumar ಅವರು ಕೂಡ ನೋಡಿ, ಅವರ ಈ ಒಂದು ಅಂಥ ವ್ಯಕ್ತಿಯ ಒಂದು ಆ್ಯಪ್ ಬರ್ತಾ ಇದೆ ಅಂತಂದರೆ ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ.
ಯಾಕೆ ಅಂತಂದರೆ ಕನ್ನಡ ಚಿತ್ರರಂಗದಲ್ಲಿ ಆಗಿರ್ಬೋದು, ಇಡೀ ಭಾರತದ ಚಿತ್ರರಂಗದಲ್ಲಿ ಆಗಿರ್ಬೋದು, ಇಲ್ಲಿಯವರೆಗೂ ಕೂಡ ಯಾವ ವ್ಯಕ್ತಿಯ ಒಂದು ಆ್ಯಪ್ ಕೂಡ ಬಂದಿಲ್ಲ, ಅಂಥ ನಟನ ಆ್ಯಪ್ ಕೂಡ ಬಂದಿಲ್ಲ ಅಂತ. ಯಾಕೆ ಅಂತಂದರೆ ಅವ್ರು ಯಾರೂ ಕೂಡ ಒಂದು ಕಡೆ ಇದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಬಟ್ ಪುನೀತ್ ರಾಜ್ಕುಮಾರ್ ಅವರು ಅಂತಂದಾಗ ಅವರದೇ ಒಂದು ಆ್ಯಪ್ ಬರ್ತಾ ಇದೆ ಅಂತಂದರೆ ತುಂಬ ಖುಷಿ ಆಗ್ತಾ ಇದೆ. ಎಸ್ ನೋಡಿ, ಈಗ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಈ ವಿಚಾರದಲ್ಲಿ ಗ್ರೇಟ್ ಅನ್ನಿಸ್ತಾರೆ ನಮ್ಗೆಲ್ರಿಗೂ ಕೂಡ. ಫ್ಯಾಂಡಮ್ ಅನ್ನುವಂಥ ಆ್ಯಪ್ ಲಾಂಚ್ ಆಗಿಬಿಟ್ಟಿದೆ ಈಗಾಗಲೇ. ಅದ್ದೂರಿಯಾಗಿ ಕಾರ್ಯಕ್ರಮವೂ ಕೂಡ ನಡೀತು. ಈ ಒಂದು ಆ್ಯಪ್ ಬಂದಿದೆಯಲ್ಲ, ಇದರ ವಿಶೇಷತೆ ಏನು ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಕುತೂಹಲ. ಸೊ ಈ ಆ್ಯಪ್ನಿಂದ ಏನಾಗುತ್ತೆ, ಏನೆಲ್ಲ ಕತೆ ಆಗುತ್ತೆ, ಅದೆಲ್ಲವೂ ಕೂಡ ನಿಮಗೆ ಮುಂದೆ ಹೇಳ್ತಾ ಹೋಗ್ತೇನೆ. ನೋಡಿ, ಇಡೀ ದೇಶದಲ್ಲಿಯೇ ಇದೇ ಮೊದಲು ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಪುನೀತ್ ರಾಜ್ಕುಮಾರ್ ಎಲ್ಲರ ಹೃದಯದಲ್ಲಿದ್ದಾರೆ, ಅಪ್ಪು ಇಲ್ಲ ಅನ್ನೋದು ಗೊತ್ತೇ ಇದೆ. ಯಾಕೆಂದ್ರೆ ಆದರೂ ಕೂಡ ಅಪ್ಪು ಮೇಲಿನ ಪ್ರೀತಿ ಮಾತ್ರ ಕಡಿಮೆ ಆಗಿಲ್ಲ. ಯಾಕೆ ಅಂತಂದರೆ ಒಂದಲ್ಲ ಒಂದು ರೂಪದಲ್ಲಿ ಅಪ್ಪು ಮೇಲಿರುವಂಥ ಅಪಾರವಾದಂಥ ಪ್ರೀತಿಯನ್ನು ಯಾವಾಗಲೂ ಕೂಡ ನಾವು ವ್ಯಕ್ತವನ್ನು ಪಡಿಸ್ತಾನೆ ಇರ್ತೀವಿ. ಜಿ ಪವರ್ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಯಾಕೆ ಅಂತಂದರೆ ನೋಡಿ, ಜಿ ಪಿಕ್ಚರ್ ಅನ್ನುವಂಥ ಈ ಒಂದು ಚಾನಲ್ ಜಿ ಪವರ್ ಆಗೋಗ್ಬಿಡ್ತು. ಈ ಪವರ್ ಬೇರೆ ಯಾರು ಅಲ್ಲ, ಅದು ಪುನೀತ್ ರಾಜ್ಕುಮಾರ್ ಅವರೇ. ಈ ರೀತಿಯಾಗಿ ಅಂತಂದರೆ ಕೇವಲ ಈ ಚಾನಲ್ಗಳಲ್ಲೇ ಆಗಿರ್ಬೋದು, ಬೇರೆ ರೀತಿಯಾಗಿ ನಿಜವಾಗ್ಲೂ ಕೂಡ ಅವರ ಇಂಥ ವ್ಯಕ್ತಿತ್ವ ಅನ್ನೋದು ಅವರು ಸಾವನ್ನಪ್ಪದಂಥ ಸಂದರ್ಭದಲ್ಲಿ ಗೊತ್ತಾಯಿತು. ಅರೆ, ಇಂಥ ವ್ಯಕ್ತಿಯನ್ನು ನಾವು ಮಿಸ್ ಮಾಡ್ಕೊಂಡ್ಬಿಟ್ವಿ, ಇಂಥ ವ್ಯಕ್ತಿಯನ್ನು ನಾವು ಕಳ್ಕೊಂಡ್ಬಿಟ್ವಿ ಅಪ್ಪ ಅಂತ. ನೋಡಿ, ಅದಕ್ಕೆಲ್ಲ ಹೇಳೋದು ಈ ಕೈಗೆ ಈ ಕೈಯಿಂದ ಮಾಡಿದಂಥ ದಾನ ಈ ಕೈಗೆ ಗೊತ್ತಾಗಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರುವಂಥ ಏಕೈಕ ವ್ಯಕ್ತಿ ಅಂತಂದರೆ ಅದು ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಯಾಕೆ ಅಂತಂದರೆ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಇಡೀ ದೇಶಾದ್ಯಂತ ಬಂದು ಪುನೀತ್ ರಾಜ್ಕುಮಾರ್ ಅವರ ಸಮಾಧಿ ಹತ್ರ ಅಪ್ಪುವನ್ನು ಕಣ್ತುಂಬಿಕೊಂಡು ಹೋಗ್ತಾರೆ, ಅಪ್ಪು ಅವರ ದರ್ಶನವನ್ನು ಪಡೆದುಕೊಂಡು ಹೋಗ್ತಾರೆ. ಸೊ ಈಗ ಅವರದೇ ಆದಂಥ ಒಂದಿಷ್ಟು ಆ್ಯಪನ್ನು ಒಂದಿಷ್ಟು ಲಾಂಚ್ ಮಾಡಿದ್ದಾರೆ. ಫ್ಯಾಂಡಮ್ ಆ್ಯಪ್ ಅನ್ನುವಂಥದ್ದು ಒಂದು ಲಾಂಚ್ ಮಾಡಿದ್ರು. ಈ ಫ್ಯಾಂಡಮ್ ಆ್ಯಪ್ನಲ್ಲಿ ಅಪ್ಪು ಅವರ ಬಗ್ಗೆ ಮಾಹಿತಿ ಸಿಗುತ್ತೆ. ಇದು ದೇಶದಲ್ಲೇ ಮೊದಲ ಅನ್ನೋದೇ ಆಗಿದೆ. ಯಾಕಂದರೆ ಇಲ್ಲಿವರೆಗೂ ಕೂಡ ಒಬ್ಬ ನಟರ ಬಗ್ಗೆ ಆಗಿರ್ಬೋದು ಯಾವುದೇ ರೀತಿಯಾದಂಥ ಆ್ಯಪ್ ಬಂದಿಲ್ಲ. ಆದರೆ ಅಪ್ಪು ಬಗ್ಗೆ ಈಗೊಂದು ಆ್ಯಪ್ ಲಾಂಚ್ ಆಗಿದೆ. ಇದು ಅಷ್ಟೇ ವಿಶೇಷವಾಗಿಯೂ ಕೂಡ ಇದೆ. ನಾ ಕಂಡ ಅಪ್ಪು, ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಒಂದಿಷ್ಟು ಈ ಕಾರ್ಯಕ್ರಮ ಸಂದರ್ಭದಲ್ಲಿ ಅಂತಂದರೆ ಈ ಆ್ಯಪ್ ಲಾಂಚ್ ಮಾಡುವಂಥ ಸಂದರ್ಭದಲ್ಲಿ ಮಾತಾಡಿದ್ರು. ಇನ್ನು ಆ್ಯಂಕರ್ ಅನುಶ್ರೀ ಅವರು ಕೂಡ ಒಂದು ಸಂದರ್ಶನದಲ್ಲಿ ಹೇಳಿದ್ರು ಕೂಡ. ನೋಡಿ, ಇದು ಫ್ಯಾಂಡಮ್ ಆ್ಯಪ್ ಅಲ್ಲಿಯೇ ನೋಡಬಹುದಾಗಿರುವಂಥದ್ದು. ಯಾಕಂದರೆ ಈ ಒಂದು ಆ್ಯಪನ್ನು D C M D K Shivakumar ಅವರು ಒಂದು ಕಡೆ ಲಾಂಚನ್ನು ಮಾಡ್ತಾರೆ. ನೋಡಿ, ಅವತ್ತು ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಏನಪ್ಪಾ ಅಂತಂದರೆ ಅಶ್ವಿನಿ ಅವರು ಏನು ಹೇಳಿದ್ರು, ಆ ಆ್ಯಪನ್ನು ಲಾಂಚ್ ಮಾಡುವ ಮೂಲಕ ಈ ಕಾರ್ಯಕ್ರಮದಲ್ಲಿ ಅಂತಂದರೆ ಫ್ಯಾಂಡಮ್ ಆ್ಯಪ್ ಲಾಂಚ್ ಕಾರ್ಯಕ್ರಮದಲ್ಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಮಾತಾಡಿ ಅಪ್ಪು ಹೇಗಿದ್ರು, ಏನೆಲ್ಲ ಯೋಚನೆ ಮಾಡ್ತಾ ಇದ್ರು ಅನ್ನೋದನ್ನ ಇಲ್ಲಿ ಹೇಳಿಕೊಂಡಿದ್ದಾರೆ.
ಅದನ್ನು ಅವರು ಮಾತುಗಳೇ ಹೇಳೋದಾದರೆ ಅದು ಈ ರೀತಿಯಾಗಿದೆ. ನೋಡಿ, ನಿಮಗೆ ಗೊತ್ತಿರುವಂತೆ ಅಪ್ಪು ಯಾವಾಗಲೂ ಕೂಡ ಹೊಸನ ಒಂದು ಕಡೆ ಹೊಸತನದ ಕಡೆ ಒಂದಿಷ್ಟು ಹೆಜ್ಜೆ ಹಾಕುವಂಥದ್ದು, ಒಂದಿಷ್ಟು ಹುಡುಕಾಟ ನಡೆಸ್ತಾ ಇದ್ರು ಯಾವಾಗಲೂ ಕೂಡ. ಅಂತಂದರೆ ಈ ಚಿತ್ರರಂಗಕ್ಕೆ ಏನಾದರೂ ಒಂದಿಷ್ಟು ಕೊಡುಗೆಯನ್ನು ಕೊಡಬೇಕು ಅಂತ ಹೇಳ್ತಾ ಇದ್ರು. ಸಮರ್ಥರು ಅವರಂಥ ಟೀಮ್ ಒಂದು ಐಡಿಯಾವನ್ನು ತೆಗೆದುಕೊಂಡು ಬಂದಿದ್ರು. ನೋಡಿ, ಅದನ್ನು ಸಾಕಷ್ಟು ಡೆವಲಪ್ ಕೂಡ ಮಾಡಲಾಗಿದೆ. ನೋಡಿ, ಸಿನಿಮಾ ಆಗಿರ್ಬೋದು, ಫಿಟ್ನೆಸ್ ಆಗಿರ್ಬೋದು, ಮಕ್ಕಳಿಗಾಗಿ ವಿಶೇಷವಾದಂಥ ಕಂಟೆಂಟ್ಗಳನ್ನು ಇದರಲ್ಲಿ ಇರುತ್ತೆ. ಇದು ಕೇವಲ ಆ್ಯಪ್ ಅಲ್ಲ, ನಿಮ್ಮ ಆ್ಯಪ್ ಅಂತಲೇ ನೀವು ನೀವು ಹೇಳಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಭಾಳ ಅದ್ಭುತವಾದಂಥ ಅಂದರೆ PuneethRajkumar ಅವರ ಇತಿಹಾಸ ಆಗಿರ್ಬೋದು, PuneethRajkumar ಅವರು ಯಾವ ರೀತಿಯಾಗಿ ಯೋಚನೆಗಳನ್ನು ಮಾಡ್ತಾ ಇದ್ರು, ಮಕ್ಕಳಿಗೆ ವಿಶೇಷವಾದಂಥ ಕಂಟೆಂಟು. ಮಕ್ಕಳು ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಸಾಮಾಜಿಕ ಜಾಲತಾಣದಲ್ಲಿ ಮಕ್ಕಳು ಯಾವ ರೀತಿಯಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಅಂಥ ಕಂಟೆಂಟ್ಗಳು ಯಾವುದೂ ಕೂಡ ಇಲ್ಲ. ಮಕ್ಕಳಿಗಾಗಿ ವಿಶೇಷವಾದಂಥ ಕಂಟೆಂಟು, ಅವರ ಜೀವನಕ್ಕೆ ಒಂದಿಷ್ಟು ಉಪಯೋಗ ಆಗುವಂಥದ್ದು, ಗೌರವ ಗ ಅಂತಂದರೆ ಹಿರಿಯರ ಬಗ್ಗೆ ಗೌರವ ಯಾವ ರೀತಿಯಾಗಿ ಕೊಡಬೇಕು, ಅದೆಲ್ಲವೂ ಕೂಡ ಒಂದು ರೀತಿಯಾದಂಥ ಕಂಟೆಂಟ್ಗಳನ್ನು ನಾವು ಈ ಆ್ಯಪಲ್ಲಿ ಒಂದಿಷ್ಟು ಇರಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಿಷ್ಟು ಹೇಳಿದ್ದಾರೆ. ಮ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಈ ಕಾರ್ಯಕ್ರಮದಲ್ಲಿ ಬಹಳ ಅದ್ಭುತವಾಗಿ ಎಲ್ಲ ನಾಯಕರು ಮಾತಾಡುವಂಥ ಕೆಲಸವನ್ನು ಮಾಡಿದರು. ನೋಡಿ, ಪುನೀ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಈ ರೀತಿಯಾಗಿ ಹೇಳುವ ಮೂಲಕ ಮತ್ತು ಅದರ ಜೊತೆಗೆ D C M D K Shivakumar ಅವರು ಕೂಡ ಒಂದಿಷ್ಟು ಈ ಕಾರ್ಯಕ್ರಮದಲ್ಲಿ ಮಾತಾಡಿದ್ರು. ನೋಡಿ, ಟೆಕ್ ಸಮಿಟ್ ಪೂರ್ವಭಾವಿಯಾಗಿ ಸಭೆ ಮಾಡ್ತಾ ಇದ್ವಿ. ಆ ದಿನ ಐನೂರು ಕಂಪನಿ ಸಿ ಒಗಳು ಬಂದಿದ್ರು. ನವೆಂಬರ್ನಲ್ಲಿ ಟೆಕ್ ಸಮಿಟ್ ಆಗ್ತಾ ಇದೆ. ಕ್ರಿಸ್ ಗೋಪಾಲ್ ಕೃಷ್ಣ ಎನ್ನುವರು ನನ್ನ ಬಳಿ ಹೇಳಿದರು, ಡಿ ಕೆ ಇದೊಂದು ದೊಡ್ಡದಾಗಿ ಆರಂಭ ಮಾಡ್ತಾ ಇದ್ದೀವಿ. ಎ ಎ ಐ ಏನಿದೆ ಫ್ಯೂಚರ್ನಲ್ಲಿ ಆಗ್ತಾ ಇರುವಂಥದ್ದು, ಎ ಐ ಅವಲಂಬಿತ ಆಗ್ತಾ ಇದ್ದಾರೆ ಸಾಕಷ್ಟು ಜನ. ಒಂದು ಕಡೆ ಈಗ ಇನ್ಫೋಸಿಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗೋಪಾಲಕೃಷ್ಣ ಅವರು ಹೇಳ್ತಾ ಇದ್ರು, ಹೀಗಾಗಿ ಕಾರ್ಯಕ್ರಮ ಆಹ್ವಾನ ಬಂತು ಕೂಡಲೇ ಮಾತಾಡದೆ ಒಪ್ಕೊಂಡೇ ಬಂದೆ ಅಂತ. ನೋಡಿ, ಅಪ್ಪು ಕತ್ತಲಿಗೆ ಹೋಗಿದ್ರೆ ಈ ಮೂಲಕ ಅವರು ಬೆಳಕಾಗಿ ಒಂದಿಷ್ಟು ಬರ್ತಾ ಇದ್ದಾರೆ. ಹುಟ್ಟು ಮತ್ತು ಸಾವಿನ ನಡುವೆ ನಾವು ಏನೂ ಕೂಡ ಮಾತಾಡ್ತೀವಿ ಅನ್ನೋದು ಮುಖ್ಯವಾಗುತ್ತೆ. ಸ್ಯಾಂಡಲ್ವುಡ್ನಲ್ಲಿ ಯಾರು ಆಕ್ಟಿವ್ ಮಾಡಲು ಬಯಸಿದ್ರೆ ಇಲ್ಲಿ ನೋಂದಣಿ ಮಾಡಬಹುದು, ನಾನು ಸಹ ಮಾಡಿದರೆ ನಿಮಗೇನು ಇಷ್ಟ ಆದರೆ ಕರೆಯಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಅಪ್ಪು ಆ್ಯಪ್ ಪ್ರಾರಂಭ ಮಾಡಿದಿರೋದು ನನ್ನ ಭಾಗ್ಯ. D C M D K Shivakumar ಅವ್ರು ಹೇಳ್ತಾ ಇರುವಂಥದ್ದು. ಯಾಕಂದರೆ ಈ ಆ್ಯಪನ್ನು ಲಾಂಚ್ ಮಾಡಿದ್ದು D C M D K Shivakumar ಅವರು ಹೇಳ್ತಾ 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 ಇದ್ರು, ಈ ಆ್ಯಪನ್ನು ಪ್ರಾರಂಭ ಮಾಡಿರೋದು ನನ್ನ ಭಾಗ್ಯ ಇದು, ಈ ಆ್ಯಪ್ ಮೂಲಕ ಲೋಕಕ್ಕೆ ಒಂದು ಕಡೆ ಶಕ್ತಿ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ನನಗಿದೆ. ನನ್ನ ಫೋನ್ ಆನ್ ಮಾಡೋಕ್ಕೆ, ಮೆಸೇಜ್ ಮಾಡೋಕ್ಕೆ, ಕಂಪ್ಯೂಟರ್ ಆನ್ ಮಾಡೋಕ್ಕೆ ಬಿಟ್ಟರೆ ಉಳಿದೇನೂ ಕೂಡ ಬರೋಲ್ಲ. ಟಿ ವಿ ಹಾಕಲು ಸಹ ಹೆಂಡತಿ ಮಕ್ಕಳು ಒಂದಿಷ್ಟು ಕರಿತಾಯಿನೇ. ನಾನು ಒಂದು ಕಡೆ ಬೇರೆ ಕಡೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಕಾಲಲ್ಲಿ ಅದೆಲ್ಲವೂ ಕೂಡ ಇರಲಿಲ್ಲ, ಬಟ್ ಇದೀಗ ಇವೆಲ್ಲವೂ ಕೂಡ ಬರ್ತಾ ಇದೆ. ಪ್ರಮುಖವಾಗಿ ಇವತ್ತು ಅಂತಂದರೆ ಸರಿ ಸುಮಾರು ಒಂದು ಆ, ಒಂದು ವಾರ ಆಯಿತು ಈ ಆ್ಯಪ್ ಒಂದು ಕಡೆ ಲಾಂಚ್ ಆಗೋ ಒಂದು ರೀತಿಯಾಗಿ ಯಾವ ರೀತಿಯಾಗಿ ಈ ಕಾರ್ಯನಿರ್ವಹಿಸುತ್ತೆ, ಏನು ಕತೆ ಅಂತ ಅಂದರೆ, ಪ್ರಮುಖವಾಗಿ ಅಪ್ಪು ಅವರ ಬಗ್ಗೆ ಅಪ್ಪು ಅವರ ಬಗ್ಗೆ ಎಷ್ಟು ಮಾತಾಡಿದ್ರೂ ಕೂಡ ಕಮ್ಮಿನೇ ರೀ. ಅಪ್ಪು ಅವರ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಕಮ್ಮಿನೇ. ಯಾಕೆ ಅಂತಂದರೆ ಅಪ್ಪು ಅವರು ನಡೆದು ಬಂದಂಥ ಹಾದಿ ಆಗಿರ್ಬೋದು, ಯಾರಿಗೂ ಕೂಡ ನೋಯಿಸಲಾರ್ದಂಥ ವ್ಯಕ್ತಿ. ಯಾರಿಗಾದರೂ ಕೂಡ ಸಹಾಯ ಮಾಡಬೇಕಾದಂಥ ಸಂದರ್ಭದಲ್ಲಿ ಅವರು ಮನೆ ಹತ್ರ ಏನಾದರೂ ಬಂದರೆ ಯಾರು ಸಹಾಯ ಮಾಡಿದ್ದಾರೆ ಅಂತ ಗೊತ್ತಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬಯಸುವಂಥ ವ್ಯಕ್ತಿ. ಅದೆಷ್ಟೋ ಅನಾಥಾಶ್ರಮಗಳಿದ್ದಾರೆ, ಅದೆಷ್ಟೋ ವೃದ್ಧಾಶ್ರಮಗಳಿದ್ದಾವೆ. ಆದರೆ ಅಪ್ಪು ಅವರನ್ನ ಕಳೆದುಕೊಂಡಂಥ ಸಂದರ್ಭದಲ್ಲಿ ಗೊತ್ತಾಗಿದ್ದು ನಮಗೆ, ಅಪ್ಪು ಅವರು ಇವೆಲ್ಲವೂ ಕೂಡ ಅನಾಥಾಶ್ರಮ ನಡೆಸ್ತಾ ಇದ್ರ, ಇಷ್ಟೆಲ್ಲವೂ ಕೂಡ ವೃದ್ಧಾಶ್ರಮ ನಡೆಸ್ತಾ ಇದ್ರ ಅಂತ ನಮಗೆಲ್ಲರಿಗೂ ಕೂಡ ಹೆಮ್ಮೆ ಅನಿಸುತ್ತೆ. ಅದನ್ನೇ ಒಂದು ರೀತಿಯಾಗಿ ಹೇಳಬೇಕು ಅಂತಂದರೆ, ಕನ್ನಡದ ನಮ್ಮ ಕಣ್ಮಣಿಯನ್ನು ಕಳ್ಕೊಂಡ್ಬಿಟ್ಟಿದ್ವಿ, ಕನ್ನಡದ ಒಂದು ಕೊಂಡಿಯನ್ನು ಕಳ್ಕೊಂಡ್ಬಿಟ್ವಿ. ಯಾಕಂದರೆ ಭಗವಂತ ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಸಮಾಜಮುಖಿ ಕೆಲಸಗಳಾಗಿರ್ಬೋದು, ಸಮಾಜದಲ್ಲಿ ಬಹಳ ಅದ್ಭುತವಾಗಿ ಬೆಳೀತಾ ಇದ್ದಾನೆ ಈ ವ್ಯಕ್ತಿ ಅಂತಂದಾಗ ದೇವರು ಬಹಳಷ್ಟು ಇಂಥ ವಚನಗಳನ್ನು ಇಡೋದೇ ಬಹಳ ಕಮ್ಮಿ ಅನಿಸುತ್ತೆ. ಯಾಕೆ ಅಂತಂದರೆ ಒಳ್ಳೆ ಕೆಲಸವನ್ನು ಮಾಡುವಂಥವ್ರು, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡುವಂಥದ್ದು. PuneethRajkumar ಅವರ ಸಿನಿಮಾಗಳು ಅಂತಂದಾಗ ನಿಜವಾಗ್ಲೂ ಕೂಡ ಇಡೀ ಕುಟುಂಬ ಕೂತ್ಕೊಂಡು ನೋಡುವಂಥ ಸಿನಿಮಾಗಳನ್ನು ತೋರಿಸ್ತಾ ಇದ್ರು. ಇಡೀ ಕುಟುಂಬ ಕೂತ್ಕೊಂಡು ಸಿನಿಮಾವನ್ನು ನೋಡ್ತಾ ಹೋದರೆ ದೊಡ್ಡ ಮನೆ ಯಾವಾಗಲೂ ಕೂಡ ದೊಡ್ಡ ಮನೆನೇ ರೀ. ಅಂತ ಒಂದು ಕಡೆ ಅಣ್ಣವ್ರ ಮಗ ಅಂತಂದ್ರೂ ಕೂಡ ಯಾವುದೇ ರೀತಿಯಾದಂಥ ಆ್ಯಟಿಟ್ಯೂಡ್ ಇರಲಿಲ್ಲ. ಅಭಿಮಾನಿಗಳೇ ನಮ್ಮ ದೇವರು ಅನ್ನುವಂಥ ರೀತಿಯಾಗಿ ಬಿಂಬಿಸುವಂಥ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ಇವತ್ತಿಗೆ ನಾಲ್ಕು ವರ್ಷ ಆಯಿತು ನಾವೆಲ್ಲರೂ ಕೂಡ ಕಳ್ಕೊಂಡಿವಿ. ಅದಕ್ಕೋಸ್ಕರ ಅವ್ರದ್ದೇ ಆದಂಥ ಒಂದಿಷ್ಟು ಆ್ಯಪನ್ನು ಲಾಂಚ್ ಮಾಡಿದ್ದಾರೆ. ಪ್ರಮುಖವಾಗಿ ಆ, PuneethRajkumar ಅವರ ಸಿನಿಮಾಗಳಾಗಿರ್ಬೋದು, ಅವರ ಕಂಟೆಂಟ್ಗಳಾಗಿರ್ಬೋದು, ಅವರು ಯಾವ ರೀತಿಯಾಗಿ ಯೋಚನೆಯನ್ನು ಮಾಡ್ತಾಯಿದ್ರು, ಯಾವ ರೀತಿಯಾಗಿ ಆ, ಸಮಾಜಕ್ಕೆ ಒಂದು ರೀತಿಯಾದಂಥ ಸಂದೇಶವನ್ನು ಕೊಡ್ತಾಯಿದ್ರು, ಅದೆಲ್ಲವೂ ಕೂಡ ಈ ಆ್ಯಪ್ನಲ್ಲಿ ಇರುವಂಥದ್ದು. ಎಲ್ಲರೂ ಕೂಡ ಆದಷ್ಟು ಬೇಗ ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಒಂದು ರೀತಿಯಾಗಿ ಈ PuneethRajkumar ಅವ್ರನ್ನ ಬೆಂಬಲಿಸುವ ಮೂಲಕ ನಮ್ಮ ಅಪ್ಪು ಯಾವಾಗಲೂ ಕೂಡ ಅಜರಾಮರ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV.